ವಿಜಯಪುರ ಹೋಬಳಿ ರೋಡಹಳ್ಳಿಯ ಗುರುಕುಲ ಇಂಟರ್ ನ್ಯಾಷನಲ್ ಶಾಲೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಶಾಲಾ ವಿದ್ಯಾರ್ಥಿಗಳು ಪರಿಸರ ಉಳಿಸುವಂತೆ ಜಾಗೃತಿಯ ಫಲಕಗಳನ್ನು ಹಿಡಿದು ಮೆರವಣಿಗೆ ನಡೆಸುವ ಮೂಲಕ ಜನರಲ್ಲಿ ಅರಿವು ಮೂಡಿಸಿದರು. ವಿಜಯಪುರ ಬಸ್ ನಿಲ್ದಾಣದಲ್ಲಿ ನೃತ್ಯದ ಮೂಲಕ ಅರಿವು ಮೂಡಿಸಿದರು.
ಡ್ಯಾನ್ಸ್ ಟೀಮ್ ಯಾರ್ಯಾರು ಇದ್ದೀರಾ? ನಿಮ್ಮ ಪೊಸಿಷನ್ ರೆಡಿ ಆದ್ರೆ ಡ್ಯಾನ್ಸ್ ಟೀಮ್.
ಚಲಿಸು ಜಲಪಾತ ಹಾಗೆ, ಕುಣಿದಾಡು ನವಿಲುಗಳ ಜೊತೆಗೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ. ಚಲಿಸು. ಚಲಿಸು ಜಲಪಾತ ಹಾಗೆ, ಕುಣಿದಾಡು ನವಿಲುಗಳ ಜೊತೆಗೆ, ಹತ್ತೋಣ ಜಲಪಾತ ಹಾಗೆ, ಕುಣಿದಾಡು ನಮ್ಮ ಭವಿಷ್ಯಕ್ಕೆ ಪ್ರಕೃತಿ ಜೊತೆ ಚಲಿಸು ಜಲಪಾತ ಹಾಗೆ, ಕುಣಿದಾಡು ನವಿಲುಗಳ ಜೊತೆಗೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ. ಚಲಿಸು.
ಇವತ್ತಿನ ದಿವಸದಲ್ಲಿ ಎಲ್ಲರಿಗೂ ತಾನು ಬದುಕಬೇಕು ಅನ್ನೋದು ಅಷ್ಟೇ ಮಾತ್ರ ಇದೆ. ಬೇರೆಯವರು ನಮ್ಮ ನೆಕ್ಸ್ಟ್ ಜನ್ರೇಷನ್ ಯಾಕೆ ಬದುಕಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಆ ಕಾಳಜಿನ ಅರಿವು ಮೂಡಿಸಬೇಕು ಅಂತ ಹೇಳಿ ನಾವು ಮಕ್ಕಳ ಜೊತೆ ಜಾಥಾ ಬಂದಿದ್ದೀವಿ. ಪ್ರಕೃತಿನ ನಾವು ಬೆಳೆಸ್ಕೊಂಡು ಹೋದರೆ ನಮ್ಮನ್ನು ಪ್ರಕೃತಿ ಬೆಳೆಸುತ್ತೆ ಅನ್ನೋದು ಸತ್ಯ. ಆ ಸತ್ಯನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿ ನಾನು ವಿನಂತಿ ಮಾಡ್ತೇನೆ. ಇವತ್ತು ಜಾಥದ ಜೊತೆಗೆ ಸಸಿ ನಡೆಯೋ ಕಾರ್ಯಕ್ರಮ ಆಯಿತು. ಬೆಳಗ್ಗೆ ನಾವು ಸಸಿ ನಡೆಯುವಂಥ ಕಾರ್ಯಕ್ರಮ ಮಾಡಿಸಿ, ಆಮೇಲೆ ಅಲ್ಲಿಂದ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಪ್ರತಿಯೊಬ್ಬ ಮಕ್ಕಳು ಇನ್ನು ಮೇಲೆ ಶಾಲೆಯಲ್ಲಿ ನೋ ಪ್ಲಾಸ್ಟಿಕ್ ಅನ್ನೋ ಒಂದು ಸ್ಲೋಗನ್ ಜೊತೆಗೆ ಅದನ್ನು ನಾವು ಒಂದು ಕೈಂಕರ್ಯ ಅಂತ ತಗೊಂಡಿದ್ದೀವಿ. ಇನ್ನು ಮೇಲೆ ಶಾಲೆಯಲ್ಲಿ ಯಾರು ಮಕ್ಕಳು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅನ್ನೋದನ್ನು ಎಲ್ಲ ಮಕ್ಕಳು ಒಂದು ದಿಟ್ಟಾಗಿ ನಿರ್ಧಾರ ತಗೊಂಡು ಅಲ್ಲಿಂದ ಜಾಥಾ ಹೊರಟಿದ್ದೀವಿ. ಜಾಥಾ ಮುಗಿಸಿ ಈಗ ಮತ್ತೆ ಹೋಗಿ ಅವ್ರಿಗೆ ಏನೇನು ಮತ್ತೆ ಪರಿಸರದ ಬಗ್ಗೆ ಏನೇನೆಲ್ಲ ಕಾಳಜಿ ವಹಿಸಬೇಕಾಗತ್ತೆ ಅನ್ನೋದನ್ನು ಮಕ್ಕಳಿಂದ ಅವರ ತಂದೆ ತಾಯಿಗೆ, ಅವರ ಪೋಷಕರಿಗೆ ತಿಳಿಯೋ ಮಟ್ಟಕ್ಕೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಆಕಾಶವು ಮೇಲಕ್ಕೆ ಸೃಷ್ಟಿಸಿದ ಪ್ರಕೃತಿಯು ಕಲೆ. ಪ್ರಾಣಿ ಪಕ್ಷಿಗಳ ಸಂಖ್ಯೆ ಕಡಿಮೆಯಾಗಿ ತೇಲಾಡುವೆ. ಮರೆತೋಗಿದೆ ನನ್ನ ಎಲ್ಲ ಚಿಂತೆ. ನಡೆಯದೇ ಇರುವ ರಸ್ತೆಯಲ್ಲಿ ನಾ ನಡೆಯುವೆ, ಪ್ರಕೃತಿಯ ಜೊತೆ ಒಂದಾಗಿರುವೆ.
ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.